ಬಾ, ಯಾರಲ್ಲ ಅವಳು ಹುಡುಗಿ? ದೆವ್ವ ಇದ್ದಂಗಳಳೆ, ಒಂದ್ ಮಣ ಮೇಕಪ್ ಹಾಕೊಂಡು.
ಏನು ಹೇಳಬೇಕು, ಕನ್ನಡದಲ್ಲಿ ಸ್ಟಾರ್ಟ್ ಮಾಡಬೇಕಂತ ಇದ್ದೀನಿ, ಬಟ್ ಕನ್ನಡದ ಫ್ಲೋನಲ್ಲಿ ಪೂರ ಬರೋದು ತುಂಬ ಕಷ್ಟ ಆಗುತ್ತೆ. ಓಕೆ,
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಟ್ರೈ ಮಾಡೋಣ. Hi guys, welcome back to my channel. ನಾನು ಈ ವಿಡಿಯೋ ಏನು ತಲೆಯಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ ಗೊತ್ತಿಲ್ಲ, ಬಟ್ ಸ್ಟಿಲ್ ಮಾಡಬೇಕು ಅಂತ ಅನ್ನಿಸ್ತು. ಯಾರೆಲ್ಲ ಜರ್ಮನಿ ಬರಬೇಕು ಅಂತ ಇದ್ದೀರಾ ಆ್ಯಂಡ್ ತುಂಬ ಜನ ಸಬ್ಲೆಟ್ ತೊಗೋಬೇಕು ಅಂತ ಇದ್ದೀರಾ, ಸೊ ಅವರಿಗೆ ತುಂಬ ಹೆಲ್ಪ್ಫುಲ್ ಆಗ್ಬೋದು ಈ ಇನ್ಫಾರ್ಮೇಷನ್. ನಾನು ರೀಸೆಂಟಾಗಿ ಒಂದು ತಪ್ಪು ಮಾಡಿಬಿಟ್ಟೆ.
ಏನ?
ನಂದು ಅಕೊಮಡೇಷನ್ ಬಂದು ಪ್ಯಾಡಬಾನಲ್ಲಿ ಪೀಟರ್ ಹಿಲ್ಲವೆಗ್ ಅಂತ ಅಲ್ಲಿರೋದು. ಸೊ ನಂದು ಜಾಬ್ ಬಂದು ಉಲ್ಲನ್ ಶಾಸೆ ಅಂತ ಪ್ಲೇಸ್ ಇದೆ, ಅಲ್ಲಿಂದ ಸ್ವಲ್ಪ ನಿಯರ್ ಇದೆ. ಸೊ ನಾನೇನು ಮಾಡಿದೆ, ಪೀಟರ್ನ ಸಬ್ಲೆಟಿಗೆ ಕೊಟ್ಬಿಟ್ಟು ಉಲ್ಲನ್ ಶಾಸಲ್ಲಿ ನನ್ನ ಫ್ರೆಂಡ್ ಮನೇಲಿದ್ದೆ. Because woollen ಶಾಸಲ್ಲಿ ಏನಾಗುತ್ತೆ ಅಂದರೆ ಕೆಲವೊಬ್ಬರಿಗೆ ಟೂ ಟೂ ರೂಮ್ಸ್ ಅಲಾಟ್ ಆಗುತ್ತೆ. ಸೊ ನನ್ನ ಫ್ರೆಂಡಿಗೆ ಆ ಥರ ಅಲಾಟ್ ಆಗಿತ್ತು. ಸೊ ನಾನು ಅದ್ರಲ್ಲಿ ಸ್ಟೇ ಮಾಡ್ತಾ ಇದ್ದೀನಿ, ಇವಾಗಲೂ ಇದ್ದೀನಿ ಇದ್ದೀನಿ ಬಟ್ ಏನಾಯಿತು, ಅವಳದು shared apartment and two people more ಜೊತೆ ಶೇರ್ ಮಾಡ್ತಾ ಇದ್ದಾಳೆ. ಸೊ ಅದರಲ್ಲಿ ಒಬ್ಬಳಿಗೆ ತುಂಬ ಪ್ರಾಬ್ಲಮ್ ಆಯಿತು. ಯಾಕಂದರೆ ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ರು, ನಾನು ಬಂದಾದಮೇಲೆ ತುಂಬ ಜನ ಬಾಯ್ಸ್ ಬರ್ತಾಯಿದ್ರು, ಗ್ಯಾದರ್ ಮಾಡ್ತಾಯಿದ್ವಿ, ತುಂಬ ಜೋರಾಗಿ ಮಾತಾಡ್ತೀವಿ ಅಂತ ಹೇಳಿಬಿಟ್ಟು ಅವಳು ಇವಾಗ ನನ್ನ ಇಲ್ಲಿಂದ ವಾಪಸ್ ಕಳಿಸ್ತಾ ಇದ್ದಾಳೆ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ನಿನ್ನೆಯಿಂದ ಫುಲ್ ಅದೇ ಟೆನ್ಷನ್ ಆಗೋಗ್ಬಿಟ್ಟಿದೆ, ಬೇಜಾರು ಆಗ್ತಾಯಿದೆ, ಟೆನ್ಷನ್ ಆಗ್ತಾಯಿದೆ. ಬಟ್ ಅವಳು ಆಗ ಕಾಂಟ್ರಾಕ್ಟನ್ನು ಓದಿ like according to the laws ಅವಳು ಹೇಳಿದ್ಲು ಏನಂದರೆ, ಯಾರೇ ಗೆಸ್ಟ್ ಯಾರೊಬ್ಬರು ಮನೇಲಿ ಇರಬೇಕು ಅಂತ ಹೇಳಿದ್ರೆ ಅದು ಜಸ್ಟ್ ಟೂ ವೀಕ್ಸ್ ಮಾತ್ರ, ಅದಕ್ಕೂ ಜಾಸ್ತಿ ಇಲ್ಲ. ಆ್ಯಂಡ್ ಇನ್ನೇನು, ಸೊ ನನಗೆ ಅವಳು ಈಗ ಟೈಮ್ ಈ ಮಂತ್ ಎಂಡ್ ತನಕ ಕೊಟ್ಟಿದ್ದಾಳೆ. ಅದಕ್ಕೂ ಮುಂಚೆ ನಾನು ಖಾಲಿ ಮಾಡಬೇಕು, ನನಗೆ ಜಾಗ ಬೇಕು, ಹುಡುಕ್ತಾ ಇದ್ದೀನಿ. ಸೊ ಆಪ್ಷನ್ಸ್ ಇದೆ, ಅದರಲ್ಲಿ ಯಾವುದು ಏನು ಎತ್ತ ಅಂತ ನೋಡಿ. Alexa stop. So ಏನು ಎತ್ತ ಅಂತ ಹೇಳಿಬಿಟ್ಟು ಚೆಕ್ ಮಾಡಬೇಕು. ನನಗೆ ಕನ್ವೀನಿಯೆಂಟ್ ಆಗೋ ಥರ ನಾನು ಮಾಡಬೇಕು ಅಂತ ಇದ್ದೀನಿ. Because in one ಮಂತಲ್ಲಿ ನಾನು ಇಂಡಿಯಾ ಹೋಗ್ತಾ ಇದ್ದೀನಿ. ಸೊ ಒನ್ ಮಂತ್ ಹೇಗಾದರೂ ಇಲ್ಲಿ ಕಳೆದೋಗಿದ್ರೆ ನನಗೆ ಪ್ರಾಬ್ಲಮ್ಮೇ ಇರ್ತಾ ಇರಲಿಲ್ಲ. ಬಟ್ ಅವಳಿಗೆ ತುಂಬ ಪ್ರಾಬ್ಲಮ್ ಆಗ್ತದೆ ಅಂತ. ಆ್ಯಂಡ್ ರೀಸನ್ ಏನು ಕೊಟ್ಟಳು, ನಾನು ಕಿಚನ್ ಯೂಸ್ ಮಾಡ್ತೀನಿ, ವಾಶ್ರೂಮ್ ಯೂಸ್ ಮಾಡ್ತೀನಿ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಅಂತ. ನಾನು ಹ್ಯೂಮನ್, ನಾನು ಕೂಡ ಪಾಟಿ ಮಾಡಬೇಕು, ನಾನು ಕೂಡ ಅಡುಗೆ ಮಾಡಿ ತಿನ್ನಬೇಕು. ಏನಕ್ಕೆ ಅರ್ಥ ಆಗೋದಿಲ್ಲ ನನಗೆ, ಪಕ್ಕ ಗೊತ್ತಾಗ್ತಾ ಇಲ್ಲ. I mean ಇದಕ್ಕೂ ಮುಂಚೆ ನಾನು ತುಂಬ ಫಾರ್ಮಲಾಗಿ ಮಾತಾಡಿದೆ, ಬಟ್ ಈಗ ನನಗೆ ಹಾಗೆ ಮಾತಾಡ್ತಾ ಮಾತಾಡ್ತಾ ಸಿಟ್ಟು ಹಾಗೆ ಬರ್ತಾ ಇದೆ.
ಸೊ ಅಷ್ಟು ಹೇಳಿದ್ರೂ ಫಸ್ಟ್ ಅವ್ರ ಕನ್ಸೆಂಟ್ ಲೈಕ್ ಇರ್ತೀವಿ ಅಂತ ಹೇಳಿಬಿಟ್ಟೆ ನಾವು ಬಂದಿದ್ದು. ಅದಾದಮೇಲೆ ಆಲ್ ಆಫ್ ಅ ಸಡನ್ ಇಲ್ಲ, ನಿನ್ನ ಫ್ರೆಂಡ್ ನನಗೆ ಇಷ್ಟ ಆಗ್ತಿಲ್ಲ, ತುಂಬ ಜನ ಬಾಯ್ಸ್ ಬರ್ತಾ ಇದ್ದಾರೆ, ಅದು ಜೋರು ಮಾಡ್ತಾ ಇದ್ದೀರಾ, ಅಂದರೆ ವಾಯ್ ತುಂಬ ಲೌಡ್ ನಾಯ್ಸ್ ಮಾಡ್ತಾ ಇದ್ದೀರಾ, ಪ್ರಾಬ್ಲಮ್ ಆಗ್ತಾಯಿದೆ, ಅದು ಇದು, ನಿನ್ನ ಫ್ರೆಂಡ್ ಹೋಗಲೇಬೇಕಾಗತ್ತೆ, ನೀನು ಸೋಷಲೈಸ್ ಮಾಡಬೇಡ ಅಂತೇಳಿ ನನ್ನ ಫ್ರೆಂಡಿಗೆ ಹೇಳಿದ್ರು. ಆಮೇಲೆ ನನ್ನ ಫ್ರೆಂಡ್ ನಿನಗೋಸ್ಕರ ನಾನು ಸೋಷಲೈಸ್ ಎಲ್ಲ ಮಾಡೋದು ಬಿಡೋಕ್ಕಾಗೋದಿಲ್ಲ, ನನ್ನ ಫ್ರೆಂಡ್ ಈ ಮಂತ್ ಎಂಡ್ ತನಕ ಇರ್ತಾಳೆ, all of a sudden change ಮಾಡು ಅಂತ ಹೇಳಿದ್ರೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಟೈಮ್ ತೊಗೊಂಡು. ಸೊ ಈಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾವೆಲ್ಲ ಎನರ್ಜಿ ಕನ್ಸಂಪ್ಷನ್ ಮಾಡ್ತೀವಿ ಅಲ್ವಾ, ಅದು whoever uses it at the end of the year ಅದು ಶೇರ್ಡ್ ಇದ್ದರೆ ಸೊ ಈಕ್ವಲ್ ಆಗಿ ಡಿವೈಡ್ ಆಗುತ್ತೆ. ಸೊ ಅದು ಕೂಡ ಒಂದು ಪಾಯಿಂಟ್ ಅವಳು ಮೆನ್ಷನ್ ಮಾಡಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸೊ ಕಾಂಟ್ರಾಕ್ಟನ್ನ ಪೂರ ಕ್ಲಿಯರ್ ಕಟ್ಟಾಗಿ ಓದ್ಬಿಟ್ಟು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ನನ್ನ ಹೊರಗಡೆ ಕಳಿಸ್ತಾ ಇದ್ದಾಳೆ. ಸೊ ಗೊತ್ತಿಲ್ಲ, ನನ್ನ ಫ್ರೆಂಡ್ಸ್ ಕನ್ನಡದವ್ರು ಇಲ್ಲಿಲ್ಲ, ನಾರ್ತ್ ಫ್ರೆಂಡ್ಸ್ ಜಾಸ್ತಿ. ಸೊ ನಾನಿಲ್ಲಿ ಬಂದಾದಮೇಲೆ ಹಿಂದಿ ಆರ್ ಇಂಗ್ಲೀಷಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ನಂಗೆ ಕನ್ನಡದಲ್ಲಿ ನನ್ನ ಸ್ಟ್ರೆಸ್ನ ಹೊರಗಡೆ ಹಾಕಬೇಕಿತ್ತು. ನಾನು ಯಾರಿಗೆ ಹೇಳಲಿ? ಮಮ್ಮಿಗೆ ಹೇಳಿದೆ, ಮಮ್ಮಿ ಸ್ವಲ್ಪ ಟೆನ್ಷನ್ ಮಾಡ್ಕೋತಾರೆ. ಅದಕ್ಕೆ ಏನು ಮಾಡೋದೇನು ಅಂತ ಗೊತ್ತಿಲ್ಲ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಅದಕ್ಕೆ ಹಾಗೆ ನಾನು ಯೂಟ್ಯೂಬ್ಸ್ ಥೂ ಯೂಟ್ಯೂಬ್ ಅಂತ ನನ್ನ ತಲೆ ಓಡ್ತಾ ಇಲ್ಲ. ಅದಕ್ಕೆ ಹಾಗೆ ನಾನು ವಿಡಿಯೋ ತಗೊಂಡು ಈಗ ಮಾತಾಡ್ತಾ ಇದ್ದೀನಿ. ಗೊತ್ತಿಲ್ಲ ಈ ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ಫುಲ್ ಆಗಿರ್ಬೋದು, ಬಟ್ ನಂತರ ಯಾರಾದರೂ ಮಿಸ್ಟೇಕ್ ಮಾಡಿದ್ರೆ ಅಥವಾ ಮಾಡೋಕ್ಕೆ ಹೋಗ್ತಾ ಇದ್ದರೆ so please check and then continue your stay. So ಇದನ್ನು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್. ಹಾಗೆ ಹೇಳಿ ಬರ್ತಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. ಇನ್ನು ನಿಂಗೇನು ಹೇಳಬೇಕಂತ ಗೊತ್ತಾಗಿಲ್ಲ. ಬಾಯ್.